ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Kavithakiranalokaಕ್ಕೆ ಸ್ವಾಗತ. ಮಾರ್ಗಶಿರ ಮಾಸದಲ್ಲಿ ಮಾಡುವಂತಹ ಅಖುರಥ ಸಂಕಷ್ಟಹರ ಚತುರ್ಥಿಯ ಬಗ್ಗೆ ನಾನು ಇವತ್ತು ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ನ ಹೊಸದಾಗಿ ನೋಡ್ತಿದ್ರೋ ಪ್ಲೀಸ್ ಫ್ರೆಂಡ್ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಜೊತೆಗೆ ವಿಡಿಯೋಗೊಂದು ಲೈಕ್ ಕೊಡೋದನ್ನ ಮರಿಬೇಡಿ. ಯಾವುದೇ ಒಂದು ಶುಭ ಸಮಾರಂಭಗಳಾಗಿರ್ಬೋದು ಅಥವಾ ಒಂದು ಕೆಲಸ ಕಾರ್ಯಗಳಾಗಿರ್ಬೋದು, ಅದರಲ್ಲಿ ಜಯವನ್ನ ನಾವು ಪಡೆದುಕೊಳ್ಳೋದಕ್ಕೆ, ಯಶಸ್ಸನ್ನ ಸಿಗೋದಕ್ಕೆ ಮೊಟ್ಟ ಮೊದಲನೇದಾಗಿ ನಾವು ಗಣೇಶನನ್ನ ನಾವು ಪೂಜಿಸ್ತೀವಿ. ಗಣೇಶನನ್ನ ವಿಘ್ನ ವಿನಾಶಕ ಅಂತ ಕರಿತೀವಿ. ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಅಡೆತಡೆಗಳನ್ನ ನಿವಾರಣೆ ಮಾಡುವಂತ ಶಕ್ತಿ ಇರುವುದು ಗಣೇಶನಿಗೆ ಮಾತ್ರ. ಆದ್ರಿಂದ ನಾವು ಪ್ರತಿ ತಿಂಗಳು ಕೂಡ ನಾವು ಒಂದೊಂದು ದಿನ ನಾವು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತೀವಿ. ಅದರಲ್ಲೂ ಉಪವಾಸವಿದ್ದು ಈ ಸಂಕಷ್ಟಹರ ಚತುರ್ಥಿಯನ್ನ ನಾವು ಆಚರಣೆ ಮಾಡೋದ್ರಿಂದ ನಮ್ಮ ಜೀವನದಲ್ಲಿ ಬರುವಂತಹ ಪ್ರತಿಯೊಂದು ಅಡೆತಡೆಗಳಾಗಿರ್ಬೋದು, ವಿಘ್ನಗಳಾಗಿರ್ಬೋದು, ಯಾವುದೇ ಒಂದು ದೋಷಗಳಾಗಿರ್ಬೋದು, ಕಷ್ಟಗಳು ಪ್ರತಿಯೊಂದಕ್ಕೂ ಕೂಡ ನಿವಾರಣೆ ಅನ್ನೋದು, ಪರಿಹಾರ ಅನ್ನೋದು ಸಿಗುತ್ತಾ ಹೋಗುತ್ತೆ ಈ ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡೋದ್ರಿಂದ. ಅದರಲ್ಲೂ ಕೂಡ ಮಾರ್ಗಶಿರ ಮಾಸ ಕೃಷ್ಣ ಪಕ್ಷದಲ್ಲಿ ಬರುವಂತಹ ಸಂಕಷ್ಟಹರ ಚತುರ್ಥಿಯನ್ನ ಅಖುರಥ ಸಂಕಷ್ಟಹರ ಚತುರ್ಥಿ ಅಂತ ಕರಿತೀವಿ. ಈ ವರ್ಷದಲ್ಲಿ ಬರುವಂತಹ ಕೊನೆಯ sankashtahara chaturthi ಅಂತಾನೆ ಹೇಳ್ಬೋದು. ಈ ಅಖುರಕ ಸಂಕಷ್ಟಹರ ಚತುರ್ಥಿ ಶನಿವಾರ 30ನೇ ತಾರೀಕು ಆಚರಣೆಯನ್ನ ಮಾಡಲಾಗುತ್ತದೆ. ಈ ಅಖುರಕ ಸಂಕಷ್ಟಹರ ಚತುರ್ಥಿಯ ತಿಥಿ ಪ್ರಾರಂಭವಾಗುವುದು ಶನಿವಾರ 30ನೇ ತಾರೀಕು ಬೆಳಿಗ್ಗೆ 9:43 ಪ್ರಾರಂಭವಾದರೆ 31ನೇ ತಾರೀಕು ಅಂದರೆ ಭಾನುವಾರ ಇದು 11:55 ಮುಕ್ತಾಯಗೊಳ್ಳುತ್ತದೆ. ವಿಶೇಷವಾಗಿ ಜಯದ ಸಮಯ ನಮಗೆ ಮುಖ್ಯವಾಗಿ ಗಣನೆಗೆ ಬರುತ್ತದೆ. ಆದ್ರಿಂದ ನಾವು ಶನಿವಾರ ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆಯನ್ನ ಮಾಡ್ತೀವಿ. ನೋಡಿ, ಈ ಸಂಕಷ್ಟಹರ ಚತುರ್ಥಿ ದಿನ ಒಂದು ವಿಶೇಷವಾದ ದೀಪಾರಾಧನೆಯನ್ನ ತಿಳಿಸ್ಕೊಡ್ತಾ ಇದ್ದೀನಿ. ಪಂಚಮುಖಿ ದೀಪಾರಾಧನೆ. ಈ ದೀಪವನ್ನ ನಾವು ಹಚ್ಚೋದ್ರಿಂದ ಬಹಳಷ್ಟು ವಿಶೇಷವಾದ ಫಲಗಳನ್ನ ನಾವು ಪಡ್ಕೋಬೋದು. ಇದನ್ನ ನಾವು ದೇವ್ರ ಮನೆಯಲ್ಲಾದ್ರೂ ಮಾಡ್ಬೋದು, ಅಥವಾ ನಾವು ಎಲ್ಲಿ ಒಂದು ಗಣೇಶನ ಒಂದು ಫೋಟೋ ಇಟ್ಟು ನಾವು ಪೂಜೆ ಮಾಡ್ತೀವೋ, ಸಂಕಷ್ಟಹರ ಚತುರ್ಥಿಯನ್ನ ಆಚರಣೆ ಮಾಡ್ತೀವೋ ಅಲ್ಲಿ ನಾವು ಈ ದೀಪವನ್ನ ಹಚ್ಬೋದು. ಮೊದಲು ನಾವು ಎಲ್ಲಿ ದೀಪ ಹಚ್ತೀವೋ ಅಲ್ಲಿ ಒಂದು ಸ್ವಸ್ತಿಕ್ ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ನಾವು ಹಿತ್ತಾಳೆ ಒಂದು ತಟ್ಟೆಯನ್ನ ಇಡಬೇಕು, ಪ್ಲೇಟನ್ನ ಅಥವಾ ಅಡಕೆ ಪಟ್ಟಿಯಲ್ಲಾದ್ರೂ ಈ ದೀಪವನ್ನ ಹಚ್ಬೋದು. ಅದ್ರ ಮೇಲೆ 2 ಆಲದ ಮರದ ಎಲೆ ಮತ್ತು 2 ಅರಳಿ ಮರದ ಎಲೆ, ಒಂದು ವೀಳ್ಯದೆಲೆಯನ್ನ ಇಡಬೇಕಾಗುತ್ತೆ. ಈ ರೀತಿ ಆಲದ ಮರ ಎಲೆ ಮತ್ತು ಅರಳಿ ಮರದ ಎಲೆಯನ್ನ ನಾವು ಉಪಯೋಗಿಸ್ಕೊಳ್ಳೋದ್ರಿಂದ, ಜೊತೆಗೆ ವೀಳ್ಯದೆಲೆಯನ್ನು ಕೂಡ ನಾವು ಈ ದೀಪದ ಕೆಳಗಡೆ ಇಡೋದ್ರಿಂದ ನಮಗೆ ಆರ್ಥಿಕ ಸಂಕಷ್ಟ ಅನ್ನೋದು ನಮಗೆ ನಿವಾರಣೆ ಆಗ್ತಾ ಬರುತ್ತೆ. ಮನೆಯಲ್ಲಿ ಏನೇ ಒಂದು ಹಣಕಾಸಿನ ಸಮಸ್ಯೆ ಇರೋದು ಅದು ತುಂಬ ಶೀಘ್ರವಾಗಿ ಒಂದು ಪರಿಹಾರ ಅನ್ನೋದು ಸಿಗ್ತಾ ಹೋಗುತ್ತೆ. ಪ್ರತಿಯೊಂದು ಎಲೆ ಮತ್ತು ಒಂದು ಪ್ಲೇಟ್ಗೂ ಕೂಡ ನಾವು ಅರಿಶಿಣ ಕುಂಕುಮದಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಸ್ವಲ್ಪ ಅಕ್ಷತೆಯನ್ನು ಕೂಡ ಅದ್ರ ಮೇಲೆ ಹಾಕೋಬೇಕಾಗುತ್ತೆ. ಅದ್ರ ಮೇಲೆ ನೋಡಿ ಪಂಚಮುಖಿ ಒಂದು ದೀಪವನ್ನು ಇಡಬೇಕು. 5 ಕಡೆ ಮುಖ ಇರುವಂತಹ ದೀಪವನ್ನು ತಗೋಬೇಕು. ಇದನ್ನು ಪಂಚಮುಖಿ ದೀಪ ಅಂತ ಹೇಳ್ತಾರೆ. ನೋಡಿ, ಈ ರೀತಿಯಾದಂಥ ದೀಪವನ್ನು ತಗೊಂಡು ಇದಕ್ಕೆ ಕೊಬ್ಬರಿ ಎಣ್ಣೆಯನ್ನು ಹಾಕಬೇಕು. ತುಂಬಾನೇ ಒಂದು ವಿಶೇಷವಾದ ಫಲಗಳನ್ನ ನಾವು ಪಡ್ಕೋಬೋದು ಅಂತಲೇ ಹೇಳ್ಬೋದು. 5ಕ್ಕೂ ಕೂಡ ನಾವು ಎರಡೆರಡು ಬತ್ತಿಯನ್ನು ಒಂದಕ್ಕೆ ಸೇರಿಸಿ 5 ಕಡೆನೂ ಕೂಡ ನಾವು ಬತ್ತಿಯನ್ನು ಹಾಕಿ ಹೂಗಳಿಂದ ಅಲಂಕಾರವನ್ನು ಮಾಡ್ಕೋಬೇಕು. ಸಂಕಷ್ಟಹರ ಚತುರ್ಥಿ ಅಂದರೆ ಗಣೇಶನಿಗೆ ತುಂಬ ಪ್ರಿಯವಾದಂತಹ ಗರಿಕೆಯನ್ನು, ಬಿಳಿ ಹೂಗಳನ್ನು ಜೊತೆಗೆ ಬಿಳಿ ಎಕ್ಕದ ಹೂಗಳನ್ನು ಕೂಡ ನಾವು ಬಳಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಕೆಲವೊಬ್ಬರಿಗೆ ಹಣಕಾಸಿನ ಪರಿಸ್ಥಿತಿ ತುಂಬಾ ಒಂದು ಕೆಟ್ಟದಾಗಿರುತ್ತೆ, ಬರೀ ಸಾಲ ಮಾಡ್ಕೊಂಡಿರ್ತಾರೆ ಅಥವಾ ಎಲ್ಲೋ ಒಂದು ಕಡೆ ದುಡ್ಡನ್ನ ಯಾರಿಗೋ ಕೊಟ್ಬಿಟ್ಟಿರ್ತಾರೆ, ಅದು ವಾಪಸ್ ಬರ್ತಾನೆ ಇರಲ್ಲ, ಅಥವಾ ಎಷ್ಟೇ ದುಡಿದ್ರೂ ಕೂಡ 1 ರೂಪಾಯಿ ಮನೇಲಿ ಹಣನೇ ನಿಲ್ತಾ ಇರಲ್ಲ. ಈ ಥರ ಒಂದು ಸಮಸ್ಯೆ ಅಂತ ಇರೋರಿಗೆ ಈ ರೀತಿಯ ದೀಪಾರಾಧನೆಯನ್ನು sankashtahara chaturthi ದಿನ ನೀವು ಸಂಕಲ್ಪ ಮಾಡಿಕೊಂಡು 5 ವಾರ, 9 ವಾರ, 11 ವಾರ ಅಥವಾ 21 ವಾರ ಒಂದು ದೀಪಾರಾಧನೆಯನ್ನು ಮಾಡೋದ್ರಿಂದ ಒಂದು ಏನೇ ಸಮಸ್ಯೆ ಇರಲಿ, ಆರ್ಥಿಕ ಸಂಕಷ್ಟ ಇರ್ಬೋದು, ಹಣಕಾಸಿನ ಸಮಸ್ಯೆ ಇರ್ಬೋದು, ಒಂದು ಹಣಕ್ಕೆ ಸಂಬಂಧಪಟ್ಟಂಥ ಸಮಸ್ಯೆಗಳನ್ನ ಯಾರೆಲ್ಲ ಫೇಸ್ ಮಾಡ್ತಿರ್ತೀರೋ ಈ ದೀಪಾರಾಧನೆಯನ್ನು ಮಾಡೋದ್ರಿಂದ ತುಂಬಾ ವಿಶೇಷವಾದ ಫಲಗಳನ್ನ ಪಡ್ಕೋಬೋದು. ಅದರಲ್ಲೂ ಕೂಡ ವಿಘ್ನ ವಿನಾಶಕ ಗಣಪತಿಗೆ ಗರಿಕೆಯನ್ನು ನಾವು ಅರ್ಪಿಸಿ ಏನೇ ಒಂದು ಕೋರಿಕೆಗಳನ್ನ ನಾವು ಕೇಳ್ಕೊಂಡ್ರು ಕೂಡ ಅದು ಬಹು ಬೇಗನೆ ಈಡೇರುತ್ತೆ ಅಂತ ಹೇಳಲಾಗುತ್ತೆ. ಆದ್ದರಿಂದ ಈ ಪಂಚಮುಖಿ ಒಂದು ದೀಪಾರಾಧನೆಯನ್ನು sankashtahara chaturthi ದಿನ ಗರಿಕೆಯನ್ನು ಅರ್ಪಿಸಿ ಮಾಡೋದ್ರಿಂದ ವಿಶೇಷವಾದ ಫಲಗಳನ್ನ ನಾವು ಪಡ್ಕೋಬೋದು. ಜೊತೆಗೆ ಜೀವನದಲ್ಲಿ ಸಮೃದ್ಧಿ ಮತ್ತು ಯಶಸ್ಸನ್ನು ಕೂಡ ಕಾಣೋದಕ್ಕೆ ಈ ದೀಪಾರಾಧನೆ ಮಾಡೋದ್ರಿಂದ ತುಂಬಾನೇ ಒಂದು ಸಹಾಯ ಆಗುತ್ತೆ ಅಂತಲೇ ಹೇಳ್ಬೋದು. ನಮ್ಮ ಜೀವನದಲ್ಲಿ ಗಣೇಶನ ಅನುಗ್ರಹ ಒಂದಿದ್ರೆ ಸಾಕು, ನಾವು ಏನೇ ಒಂದು ಕೆಲಸ ಕಾರ್ಯಗಳಿಗೆ ಕೈ ಹಾಕ್ಲಿ ಅಥವಾ ಏನೇ ಒಂದು ಮನೆಯಲ್ಲಿ ಸಣ್ಣ ಪುಟ್ಟ ಒಂದು ಸಮಸ್ಯೆಗಳಿದ್ರೂ ಸರಿ ಅದೆಲ್ಲದೂ ಕೂಡ ಬಹಳ ಬೇಗನೆ ನಿವಾರಣೆ ಆಗ್ತದೆ. ಅದರಲ್ಲೂ ಕೂಡ sankashtahara chaturthi ದಿನ ನಾವು ಈ ಥರದ ಒಂದು ಸಣ್ಣ ಪರಿಹಾರಗಳನ್ನು ಮಾಡುವ ಮುಖಾಂತರ ನಾವು ಸಂಕಷ್ಟಹರ ಚತುರ್ಥಿಯನ್ನು ಉಪವಾಸ ವಿದ್ಯೆ ಆಚರಣೆಯನ್ನು ಮಾಡಬೇಕು ಅಂತ ಏನಿಲ್ಲ. ಕೆಲವೊಬ್ರು ಆರೋಗ್ಯವಂತರಾಗಿದ್ದರೆ ಅಥವಾ ನೀವು ಆಚರಣೆನ ಪ್ರತಿ ತಿಂಗಳು ಕೂಡ ಮಾಡ್ತೀನಿ ಅಂದರೆ ಮಾಡಬಹುದು, ಅಥವಾ ನಮಗೆ ಉಪವಾಸ ಇದ್ದು ನಮಗೆ ಮಾಡೋದಕ್ಕಾಗಲ್ಲ ಅನ್ನೋರು ಬೆಳಿಗ್ಗೆನೆ ಬೇಗನೆ ಎದ್ದು ಈ ರೀತಿ ನಾವು ಗಣೇಶನನ್ನ ಒಂದು ಪೂಜಿಸಿ ನಾವು ಸಣ್ಣದಾಗಿ ಪರಿಹಾರವನ್ನು ಈ ಥರ ನಾವು ದೀಪಗಳನ್ನ ಹಚ್ಚೋದ್ರಿಂದ ಮಾಡ್ಕೊಳ್ಳೋದ್ರಿಂದ ತುಂಬಾನೇ ಒಂದು ಉತ್ತಮ ಒಂದು ಪರಿಹಾರವನ್ನು ಕಂಡುಕೋಬೋದು, ನಮ್ಮೆಲ್ಲ ಸಮಸ್ಯೆಗಳಿಗೂ ಮುಕ್ತಿಯನ್ನು ಕಂಡುಕೊಳ್ಬೋದು ಅಂತಲೇ ಹೇಳ್ಬೋದು. ಮಾರ್ಗಶಿರ ಮಾಸದಲ್ಲಿ ನಾವು ಯಾವುದೇ ಶುಭ ಕಾರ್ಯಗಳನ್ನು ಮಾಡುವುದು ಸೂಕ್ತ ಅಲ್ಲ ಅಂತ ಹೇಳ್ತಾರೆ. ಆದರೆ ದೇವತಾ ಆರಾಧನೆಗೆ ಇದು ತುಂಬಾನೇ ಒಂದು ಬಹಳ ಮುಖ್ಯವಾದಂಥ ಮಾಸ ಅಂತಾನೆ ಹೇಳಲಾಗುತ್ತೆ. ಮಾರ್ಗಶಿರ ಮಾಸ ಅಥವಾ ಧನುರ್ಮಾಸದಲ್ಲಿ ಪೂಜೆ ಪುನಸ್ಕಾರ ವ್ರತಗಳಿಗೆ ತುಂಬಾನೇ ಫಲವಿದೆ ಅಂತಾನೆ ಹೇಳ್ತಾರೆ. ಪ್ರತಿಯೊಂದು ಒಂದು ವ್ರತಕ್ಕೂ ಪೂಜೆಗೂ ಹಚ್ಚುವಂಥ ದೀಪಾರಾಧನೆಗೂ ಕೂಡ ಅಷ್ಟೇ ಮಹತ್ವವಿದೆ, ಅಷ್ಟೇ ಶೀಘ್ರವಾಗಿ ಫಲವನ್ನು ಕೂಡ ನಾವು ಪಡ್ಕೋಬಹುದು. ಈ ರೀತಿಯ ಒಂದು ಮಾರ್ಗಶಿರ ಮಾಸದಲ್ಲಿ ಬರುವಂತಹ ಅಖುರಕ ಸಂಕಷ್ಟಹರ ಚತುರ್ಥಿ ದಿನ ನಾವು ಪಂಚಮುಖಿ ದೀಪಾರಾಧನೆಯನ್ನು ಮಾಡೋದ್ರಿಂದ ಜೀವನದಲ್ಲಿ ಸಮೃದ್ಧಿ ಮತ್ತು ಯಶಸ್ಸನ್ನು ನಾವು ಕಾಣ್ಬೋದು. ಸಂಕಷ್ಟಹರ ಚತುರ್ಥಿಗೆ ತುಂಬಾನೇ ಬಹಳ ಮುಖ್ಯವಾದುದು ಅಂದರೆ ಚಂದ್ರೋದಯ ಸಮಯ. ಮಾರ್ಗಶಿರ ಮಾಸದಲ್ಲಿ ಬಂದಿರುವಂತಹ ಅಖುರಕ ಸಂಕಷ್ಟಹರ ಚತುರ್ಥಿಯ ದಿನ ನಾವು ಚಂದ್ರೋದಯ ಸಮಯ 30ನೇ ತಾರೀಕು ಅಂದರೆ ಶನಿವಾರ 8:05 ಚಂದ್ರೋದಯದ ಸಮಯವಾಗಿರುತ್ತದೆ. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಚಿಕ್ಕ ಮಾಹಿತಿ ನಿಮಗೆಲ್ಲ ಇಷ್ಟ ಆಗಿದ್ರೆ ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ತುಂಬ ಜನ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಿದ್ರೋ, ದಯವಿಟ್ಟು ರಿಕ್ವೆಸ್ಟ್ ಮಾಡ್ತಿದ್ದೀನಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಪ್ರತಿನಿತ್ಯ ನಾನು ನಿಮಗೋಸ್ಕರ ನಿಮಗೆ ಇಷ್ಟವಾದಂತಹ ತುಂಬ ಯೂಸ್ಫುಲ್ ಆಗುವಂಥ ವೀಡಿಯೋಗಳನ್ನ ನಾನು ಅಪ್ಲೋಡ್ ಮಾಡ್ತಿದ್ದೀನಿ. ಪ್ಲೀಸ್ ಈ ವಿಡಿಯೋಗೆ ಲೈಕು, ಶೇರು, ಕಮೆಂಟು ಕೊಡೋದ ಮರಿಬೇಡಿ. ಮುಂದಿನ ವೀಡಿಯೋಗಳಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗ್ತೀನಿ. Thank you.